ವಾಷಿಂಗ್ಟನ್ನಲ್ಲಿ ಘೋರ ದುರಂತ, ಸೇನಾ ಹೆಲಿಕಾಪ್ಟರ್ಗೆ ವಿಮಾನ ಡಿಕ್ಕಿ. ಅಮೆರಿಕದ ಆಗಸದಲ್ಲಿ ಘೋರ ದುರಂತವೊಂದು ನಡೆದು ಹೋಗಿದೆ. ಒಂದು ಕಡೆ ಯೋಧರನ್ನು ಕರೆದೊಯ್ಯುತ್ತಿದ್ದ ಅಮೆರಿಕದ ಸೇನಾ ಹೆಲಿಕಾಪ್ಟರ್, ಮತ್ತೊಂದು ಕಡೆ ಅರವತ್ತ ನಾಲ್ಕು ಜನರನ್ನ ಕರೆದೊಯ್ಯುತ್ತಿದ್ದ ಪ್ರಯಾಣಿಕರ ಜೆಟ್. ಈ ಎರಡೂ ಆಕಾಶ ಮಾರ್ಗದಲ್ಲಿ ಒಂದಕ್ಕೊಂದು ಅಪ್ಪಳಿಸಿವೆ. ವಾಷಿಂಗ್ಟನ್ನಲ್ಲಿ ಶ್ವೇತಭವನದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಅವಘಡ ಸಂಭವಿಸಿದೆ. ಆಗಸದಲ್ಲಿ ಡಿಕ್ಕಿಯಾದ ಲೋಹದ ಹಕ್ಕಿಗಳು ವಾಷಿಂಗ್ಟನ್ನ ಪೊಟೊಮ್ಯಾಕ್ ನದಿಯಲ್ಲಿ ಪತನಗೊಂಡಿವೆ. ಬುಧವಾರ ರಾತ್ರಿ ಪ್ರಯಾಣಿಕರ ವಿಮಾನವು ರೊನಾಲ್ಡ್ ರೇಗನ್ ವಾಷಿಂಗ್ಟನ್ ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇಳಿಯುವ ವೇಳೆ ಸೇನಾ ಹೆಲಿಕಾಪ್ಟರ್ಗೆ ಡಿಕ್ಕಿಯಾಗಿದೆ. ಇದರ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಆ ದೃಶ್ಯಗಳು ಕತ್ತಲಿನ ಆಗಸದಲ್ಲಿ ಬಾಣ ಬಿರುಸುಗಳು, ಪಟಾಕಿಗಳು ಚಿತ್ತಾರ ಮೂಡಿಸುವ ರೀತಿಯಲ್ಲಿ ಗೋಚರಿಸಿದೆ. ಆದರೆ ಅಲ್ಲಿ ನಡೆದಿರುವುದು ಮಹಾ ದುರಂತ ಅನ್ನೋದು ಅನಂತರ ಗೊತ್ತಾಗಿದೆ. ಈ ದುರ್ಘಟನೆಯ ಬೆನ್ನಲ್ಲೇ ಈ ವಿಮಾನ ನಿಲ್ದಾಣದಲ್ಲಿ ಎಲ್ಲ ವಿಮಾನಗಳ ಹಾರಾಟ ಹಾಗೂ ವಿಮಾನಗಳು ಬಂದಿಳುವುದಕ್ಕೆ ತಾತ್ಕಾಲಿಕವಾಗಿ ನಿರ್ಬಂಧ ವಿಧಿಸಲಾಗಿದೆ. ಕೆನಡಾ ನಿರ್ಮಿತ Bombardier C R J seven nought one twin engine ಹೊಂದಿರುವ American Airlines flight five three four two ವಿಮಾನವು ರೇಗನ್ ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಇಳಿಯುವ ಪ್ರಯತ್ನದಲ್ಲಿತ್ತು. ಆದರೆ ಪೊಟೊಮ್ಯಾಕ್ ನದಿಯ ಮೇಲೆ ಹಾರುತ್ತಿರುವಾಗಲೇ ವಿಮಾನವು ದಿಢೀರನೆ ಹಾರಾಟದ ಎತ್ತರವನ್ನು ಕಳೆದುಕೊಂಡು ಕುಸಿದಿದೆ. ಸೇನೆಯ ಬ್ಲ್ಯಾಕ್ ಹಾಕ್ ಚಾಪರ್ಗೆ ಅಪ್ಪಳಿಸುವುದಕ್ಕೂ ಮುನ್ನ ವಿಮಾನವು ನಾನೂರು ಅಡಿಗಳಷ್ಟು ಎತ್ತರಕ್ಕೆ ಕುಸಿದಿತ್ತು ಹಾಗೂ ಗಂಟೆಗೆ ನೂರ ನಲವತ್ತು ಮೈಲಿ ವೇಗದಲ್ಲಿ ಮುನ್ನುಗ್ಗುತ್ತಿತ್ತು ಎಂದು ತಿಳಿದುಬಂದಿದೆ. ವಿಮಾನದಲ್ಲಿದ್ದ ಅರವತ್ನಾಲ್ಕು ಜನರಲ್ಲಿ ಉಳಿದವರೆಷ್ಟು? ಮೈ ಕೊರೆಯುವ ಚಳಿಯಲ್ಲಿ ಕಾರ್ಯಾಚರಣೆ ಸವಾಲ್. ಅರವತ್ತು ಮಂದಿ ಪ್ರಯಾಣಿಕರು ಹಾಗೂ ನಾಲ್ವರು ಸಿಬ್ಬಂದಿಯನ್ನು ಒಳಗೊಂಡಿದ್ದ ಅಮೆರಿಕದ ಸ್ಥಳೀಯ ವಿಮಾನವು ಕಾನ್ಸಸ್ನಿಂದ ವಾಷಿಂಗ್ಟನ್ ಡಿಸಿಗೆ ಹಾರಾಟ ನಡೆಸಿತ್ತು. ಇನ್ನು ಬ್ಲ್ಯಾಕ್ ಹಾಕ್ ಸೇನಾ ಹೆಲಿಕಾಪ್ಟರ್ನಲ್ಲಿ ಮೂವರು ಯೋಧರು ಪ್ರಯಾಣಿಸುತ್ತಿದ್ದರು. ಅದರಲ್ಲಿ ಸೇನೆಯ ಹಿರಿಯ ಅಧಿಕಾರಿಗಳು ಇರಲಿಲ್ಲ ಎಂದು ತಿಳಿದುಬಂದಿದೆ. ಬುಧವಾರ ರಾತ್ರಿ ಒಂಬತ್ತು ಗಂಟೆಗೆ ಪಿಎಸ್ಎ ಏರ್ಲೈನ್ಸ್ಗೆ ಸೇರಿದ್ದ ವಿಮಾನವು ಸೇನೆ ಹೆಲಿಕಾಪ್ಟರ್ಗೆ ಡಿಕ್ಕಿಯಾಗಿರುವುದಾಗಿ ಫೆಡರಲ್ ಏವಿಯೇಷನ್ ಅಥಾರಿಟಿಯು ತಿಳಿಸಿದೆ. ವಿಮಾನ ಪತನಗೊಂಡಿರುವ ಸ್ಥಳಕ್ಕೆ ತುರ್ತು ಕಾರ್ಯಾಚರಣೆ ಸಿಬ್ಬಂದಿಗಳು ಧಾವಿಸಿದ್ದಾರೆ. ನದಿಯಲ್ಲಿ ಹಾಗೂ ಸುತ್ತಮುತ್ತಲಿನ ಸ್ಥಳದಲ್ಲಿ ಹಲವು ಶೋಧ ಕಾರ್ಯಾಚರಣೆ ನಡೆಯುತ್ತಿದ್ದು, ಹಲವು ಏಜೆನ್ಸಿಗಳು ಜೊತೆಯಾಗಿ ಕೆಲಸ ಮಾಡುತ್ತಿವೆ. ಪೊಟೊಮ್ಯಾಕ್ ನದಿಗೆ ಫೈರ್ ಬೋಟ್ಗಳು ಇಳಿದಿವೆ. ಹತ್ತಾರು ಅಗ್ನಿಶಾಮಕ ವಾಹನಗಳು ವಿಮಾನ ನಿಲ್ದಾಣದ ಕಡೆಗೆ ಸಾಗುತ್ತಿವೆ.
ಕತ್ತಲು ಹಾಗೂ ಮೈ ಕೊರೆಯುವ ಚಳಿಯಿಂದಾಗಿ ಕಾರ್ಯಾಚರಣೆ ತೊಡಕಾಗಿದೆ. ಪೊಟೊಮ್ಯಾಕ್ ನದಿಯಿಂದ ಪೊಲೀಸರು ಮೃತದೇಹಗಳನ್ನು ಹೊರಗೆ ತೆಗೆಯುತ್ತಿರುವುದಾಗಿ ತಿಳಿದು ಬಂದಿದೆ. ಆದರೆ ಈ ದುರಂತದಲ್ಲಿ ಅರವತ್ತಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿರುವ ಶಂಕೆ ವ್ಯಕ್ತವಾಗಿದೆ. ಬದುಕಿರುವವರ ರಕ್ಷಣೆಗಾಗಿ ಎಲ್ಲ ರೀತಿಯಲ್ಲೂ ಪ್ರಯತ್ನಗಳು ಕೂಡ ನಡೆಯುತ್ತಿದೆ. ಶ್ವೇತಭವನದ ಮೂಲಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಕಟಣೆ ಹೊರಡಿಸಿದ್ದು, ದುರ್ಘಟನೆ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಸಾವಿಗೀಡಾದವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೋರಿರುವ ಅವರು, ಪರಿಸ್ಥಿತಿಯ ಬಗ್ಗೆ ನಿಗಾ ವಹಿಸಲಾಗಿದೆ ಎಂದಿದ್ದಾರೆ.